ನರೇಗಾ ಯೋಜನೆಯಲ್ಲಿ ಗಾಂಧಿ ಹೆಸರು ಕೈಬಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ Narendra Modi ಸರ್ಕಾರದ ವಿರುದ್ಧ ಅಕ್ಷರಶಃ Congress ಕೆಂಡಾಮಂಡಲವಾಗಿದೆ. ಮಹಾತ್ಮ ಗಾಂಧೀಜಿ ಹೆಸರು ಕೈಬಿಟ್ಟಿದ್ದಕ್ಕೆ ಉಪಮುಖ್ಯಮಂತ್ರಿ dk shiavakumar ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮನ್ರೇಗಾ ಯೋಜನೆಯ ಬಗ್ಗೆ ವಿಶೇಷವಾಗಿ 2 ದಿನ ನಾವು ಚರ್ಚೆ ಮಾಡ್ತೀವಿ. ಪಾಪ BJP ಕೂಡ ಅಧ್ಯಯನ ಮಾಡೋದಕ್ಕೆ ಹೊರಟಿದ್ದಾರೆ. BJP ಏನೇನೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಹೇಳ್ಕೊಳ್ಳಿ ಬಿಡಿ. ನಾವು ಈ ಕಾರ್ಯಕ್ರಮದಿಂದ ಜನರಿಗೆ ಏನು ಆಗುತ್ತೆ ಅನ್ನೋದನ್ನ ಹೇಳ್ತೀವಿ. BJP ಬೇಕಾದ್ರೆ ಚರ್ಚೆಗೆ ಬರಲಿ, ಹಳೆ ಮತ್ತು ಹೊಸ ನರೇಗಾ ಬಗ್ಗೆ ನಾವು ಹೇಳ್ತೀವಿ. ಹೀಗಂತ BJP ನಾಯಕರಿಗೆ ಉಪಮುಖ್ಯಮಂತ್ರಿ dk shiavakumar ಅವರು ಟಾಂಗ್ ಕೊಟ್ಟಿದ್ದಾರೆ.
ಸೆಂಟ್ರಲ್ ಮಿನಿಸ್ಟರ್ ಒಂದು ಡಿಬೇಟ್ ಬರಕ್ ಹೇಳಿ. ಆ ಮನ್ರೇಗಾಗೂ ಈಗ ಮನ್ರೇಗಾಗೂ ಏನಿದೆ ಅನ್ನೋದನ್ನ ಬೇಕಾದ್ರೆ ನಾನು ಅವ್ರನ್ನ ಆಹ್ವಾನಿಸ್ತೇನೆ. ಎಲ್ಲರೂ ಒಂದ್ಸರಿ ಡಿಬೇಟ್ ಫಿಕ್ಸ್ ಮಾಡಕ್ಕೆ ಹೇಳಿ. ಒಳ್ಳೇದದು, ಜನಕ್ಕೂ ಜಾಗೃತಿ ಮೂಡಿಸ್ಬೇಕು. ಅವರು ಅವ್ರ ಯಾರು ಪಾರ್ಟಿ ಪ್ರೆಸಿಡೆಂಟ್, ಅಪೋಸಿಷನ್ ಲೀಡರ್ ಇಲ್ಲ ಸೆಂಟ್ರಲ್ ಮಿನಿಸ್ಟರ್, ಈ ಮೂರು ಜನದಲ್ಲಿ ಒಬ್ರು ಯಾವ್ದಾದ್ರು ಟಿವಿಗೆ ಡಿಬೇಟ್ ಮಾಡಕ್ಕೆ ಹೇಳಕ್ಕೆ ಹೇಳಿ. ಅಲ್ಲೇನು ಇದೆ, ನಮ್ಮಲ್ಲಿ ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ನಾನು ಹೇಳಿದ್ದೇವೆ, ಮನ್ರೇಗಾ ಎರಡು ವಿಚಾರದಲ್ಲಿ 2 ದಿನ ಸ್ಪೆಷಲ್ ಸೆಷನ್ ಮಾಡಿ ವ್ಯಾಪಕವಾಗಿ ಚರ್ಚೆ ಮಾಡ್ತೀವಿ. BJP ಅವರು ಕೂಡ ಪಾಪ ಅಭಿಯಾನ ಮಾಡಕ್ಕೆ, ಪ್ರಚಾರ ಮಾಡಕ್ ಹೊರಟವ್ರೆ. ಅವ್ರದ್ದು ಏನೇನ್ ಕಾರ್ಯಕ್ರಮ ಅನ್ನೋದು ಅವರು ಹೇಳಿ, ಈ ಕಾರ್ಯಕ್ರಮದಿಂದ ಜನರಿಗೆ ಏನಾಗ್ತದೆ ಅಂತ ನಾವು ತಿಳಿಸ್ತೀವಿ.